Welcome to wishful aduge Mane.
Welcome to wishful aduge mane. ನೋಡಶ, ಇಲ್ಲಿ ಇವತ್ತು ನಾನು ಈ ಥರ ಕಾಳು ತೊಗೊಂಡಿದ್ದೀನಿ.
ಹಾಂ ಹಾಂ
ಇದಕ್ಕೆ ನಾವು ಮರಾಠಿಯಲ್ಲಿ ಚೌಳಿ ಅಂತೀವಿ, ಇದಕ್ಕೆ ಚೌಳಿ ಅಂತೀವಿ,
ಹಾಂ ನಾವು ಕನ್ನಡದಲ್ಲಿ ತಡ್ ತಡ್ನಿ ಕಾಳು ಅಂತೀವಿ.
ತಡ್ನಿ ಕಾಳು. ಇದು ತುಂಬ ಚಿಕ್ಕದಾಗಿದೆ, ಬಟ್ ತುಂಬ ಪ್ರೋಟೀನ್ ಇರುತ್ತೆ ಇದರಲ್ಲಿ.
ಹಾಂ,
ತುಂಬ ಅಂದರೆ ತುಂಬ ಪ್ರೋಟೀನ್ ಇರುತ್ತೆ. ಇದೊಂಥರ ಹೆಲ್ದಿ ರೆಸಿಪಿ. ಸೊ ಇವಾಗ ನಾನು ಇದು ಏನು ಮಾಡಿದ್ದೀನಿ ಅಂದರೆ, ತಡ್ನಿ ಕಾಳನ್ನು ಓವರ್ ನೈಟು ನಾನು ನೀರಲ್ಲಿ ನೆನೆಸ್ಕೊಂಡಿದ್ದೀನಿ.
ಓಕೆ. ಯಾವಾಗ ನೆನೆಸ್ಲಿಲ್ಲ ಅಂದರೆ?
ನೆನೆಸ್ಲಿಲ್ಲ ಅಂದರೆ ಹುರಿದ್ಬಿಟ್ಟು ನೀವು ಡೈರೆಕ್ಟ್ ಕುಕ್ಕರ್ಗೆ ಹಾಕೋಬೋದು.
ಓಕೆ
ಸೊ ನೋಡಿ, ಆ ತಡ್ನಿ ಕಾಳು ಏನಿದೆ ಅಲ್ಲ, ಅದು ನಾನು ಓವರ್ ನೈಟು ಓವರ್ ನೈಟ್ ಅಂದರೆ ಒಂದು ಎಂಟು ಅವರ್ ಆದರೆ ಇದಕ್ಕೆ ನಾನು ನೆನೆಸ್ಬೇಕು. ನೆನೆಸೋದ್ರಿಂದನೂ ಏನಾಗುತ್ತಂದರೆ ಇದ್ರ ಒಳಗಡೆ ಇನ್ನೂ ನ್ಯೂಟ್ರಿಷನ್ ಜಾಸ್ತಿ ಆಗುತ್ತೆ.
ಓಕೆ
ಸೊ ಹುರಿದು ಬಿಟ್ಟು ನೀವು ಡೈರೆಕ್ಟ್ ಮಾಡಿದ್ರೂ ಅದು ಚೆನ್ನಾಗೇ ಬರುತ್ತೆ, ಬಟ್ ಅದ್ರ ಫ್ಲೇವರು ಮತ್ತು ಈ ಫ್ಲೇವರಿಗೆ ತುಂಬ ಡಿಫ್ರೆನ್ಸ್ ಆಗುತ್ತೆ.
ಹಾಂ ಹಾಂ
ಅರ್ಜೆಂಟ್ ಇದೆ, ನೀವು ನೆನೆಸಿಲ್ಲ ಅಂದರೆ ಹುರಿದು ಬಿಟ್ಟು ಆಮೇಲೆ ಕುಕ್ಕರ್ಗೆ ಹಾಕಿ.
ಓಕೆ.
ಮತ್ತು ನೋಡಿ, ಇದನ್ನು ಇವಾಗ ನಾನು ನೆನೆಸ್ಕೊಂಡಿದ್ದೀನಿ.
ನೋಡಿ, ನೆನೆಸಿದ ಮೇಲೆ ಸ್ವಲ್ಪ ದಪ್ಪ ಆಗಿದೆ ಕಾಳು.
ಹೌದು, ತುಂಬ ಚೆನ್ನಾಗಿ ದಪ್ಪ ಆಗಿದೆ.
ಹೌದು.
ಇವಾಗ ನಾವು ಇದನ್ನು ಏನು ಮಾಡೋಣ ಅಂದರೆ, ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನು ಇವಾಗ. ಇವಾಗ ಈ ಕುಕ್ಕರ್ ಒಳಗಡೆ ನಾವು ನೆನೆಸಿರೋದು ಕಾಳನ್ನು ಹಾಕ್ಕೊಳ್ಳೋಣ ಆಶಾ.
ಓಕೆ.
ಸೊ ಇದಕ್ಕೇನೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಇವಾಗ ನೀರೆಲ್ಲ ಹಾಕೊಂಡ ನಂತರ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಿಬಿಟ್ಟು ಕಾಳು ಬೇಯಿಸಿದ್ರೆ ಇದ್ರ ಫ್ಲೇವರು ಮತ್ತು ಇದ್ರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ.
ಹೌದು, ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ.
ಹೌದು, ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಸೊ ನೋಡಿ, ಇದನ್ನು ಕ್ಯಾಪನ್ನು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ನಾವು ಒಂದು ಮೂರು ವಿಸಲ್ ಮೀಡಿಯಮ್ ಫ್ಲೇಮಲ್ಲಿ ತಕ್ಕೊಂಡು ಬರೋಣ.
ನೋಡಿ, ನಾವಿಲ್ಲಿ ಬಾಣಲಿನ ತಗೊಂಡಿದ್ದೀವಿ. ಕುಕ್ಕರ್ ವಿಸಲ್ ಆಗಿದೆ, ಅದನ್ನು ತಣ್ಣಗೆ ಹಾಕಿಟ್ಕೊಂಡು ಇಲ್ಲೊಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಮೊದಲಿಗೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ.
ಇದಕ್ಕೆ ನಾಶ ಇವಾಗ ನಾವು ಜೀರಿಗೆ ಸಾಸಿವೆ ಹಾಕೋದು ಬೇಕಾಗಿಲ್ಲ.
ಹಾಂ ಹಾಂ
ಇವತ್ತು ನಾವು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀವಿ. ಸೊ ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಇಲ್ಲಿ ನಾನು ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಜ್ಜಿ ಬಿಟ್ಟು ತೊಗೊಂಡಿದ್ದೀನಿ ನೋಡಿ ಈ ಥರ. ಯಾಕಂದರೆ ಬೆಳ್ಳುಳ್ಳಿ ತುಂಬ ಪೇಸ್ಟ್ ಥರ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಇದು ದಪ್ಪ ದಪ್ಪನೇ ಇರಲಿ. ಸೊ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ಲೇಮ್ ಮೀಡಿಯಮಲ್ಲಿ ಇಟ್ಕೊಬೇಕಲ್ಲ?
ಹೌದು, ಫ್ಲೇಮನ್ನು ಮಾತ್ರ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಇವಾಗ ಇಮಿಡಿಯೇಟಾಗಿ ಇದ್ರೊಳಗಡೆ ನಾನು ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿರೋದು. ಇದಕ್ಕೇನೆ ಕರಿಬೇವು ಸೊಪ್ಪನ್ನು ಸಹ ಹಾಕೊಳ್ಳೋಣ. ಇದು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮಲ್ಲಿ ಫ್ಲೇಮಲ್ಲಿ ಮಾತ್ರ ಇದನ್ನು ನೀವು ಫ್ರೈ ಮಾಡ್ಕೊಳ್ಳಿ. ಇದೇನು ಆಶಾ, ನಮಗೆ ಈರುಳ್ಳಿ ಜಾಸ್ತಿ ಬೇಯಿಸೋದೇನು ಬೇಕಾಗಿಲ್ಲ.
ಹಾಂ, ಮೀಡಿಯಮ್ ಸ್ವಲ್ಪ ಕಲರ್ ಬರಬೇಕಾ?
ಕಲರ್ ಅನ್ನೋದಕ್ಕಿಂತ ಸ್ವಲ್ಪ ಸಾಫ್ಟ್ ಆದರೆ ಸಾಕು
ಹಸಿ ವಾಸನೆ ಹೋಗಿ ಸಾಫ್ಟ್ ಆದರೆ ಸಾಕಾಗುತ್ತೆ.
ಸಾಕು. ಹೌದು, ಇದು ಉತ್ತರ ಕರ್ನಾಟಕದ ಭಾರಿ ಫೇಮಸ್ ರೆಸಿಪಿ ಆಶಾ, ತುಂಬ ಹೆಲ್ದಿ.
ಹಾಂ ಹಾಂ
ಕೆಲವೊಬ್ಬರಲ್ಲಿ ಗದ್ದೆಗೆಲ್ಲ ಹೋಗ್ತಾರಲ್ಲ, ಸೊ ಸಬ್ಬಸಿಗೆ ಸೊಪ್ಪಂತೂ ನಾವು ಬೆಳೆದಿರ್ತೀವಿ ಗದ್ದೆಯಲ್ಲಿ.
ಹಾಂ ಹಾಂ ಹೌದು.
ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪನ್ನು ಹಾಕ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಈ ಕಾಳಲ್ಲಿ ತುಂಬ ಪ್ರೋಟೀನ್ ಅಂಶ ಇರೋದ್ರಿಂದ ಇದೇ ಥರ ಕಾಳುಗಳು ಎವ್ರಿ ಡೇ ತಿಂತೀವಿ ನಾವು.
ಓಕೆ.
ಒಂದಿನ ಹೆಸರು ಕಾಳು, ಒಂದಿನ ಮುಕ್ನೆ ಕಾಳು, ಒಂದ್ಸಲ ಅಲಸಂದಿ ಕಾಳು
ಒಂದು ಮಿಕ್ಸ್ ಕೂಡ ಮಾಡ್ಬೋದಲ್ವ ಎಲ್ಲ?
ಮಿಕ್ಸ್ ಕೂಡ ಮಾಡ್ಬೋದು.
ಹಾಂ ಹಾಂ
ಸೊ ಅದಕ್ಕೆ ಅಲ್ಲಿ ಜನ ತುಂಬ ಗಟ್ಟಿ ಇದ್ದಾರೆ, ಇನ್ನೂ ಆದ್ರೂ ಗದ್ದೆ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಸೊ ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿದೆ. ಫ್ಲೇಮನ್ನು ಇವಾಗ ನಾವು ಲೋ ಅಲ್ಲಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಕುದಿಸಿರೋದು ಕಾಳನ್ನು ಹಾಕೋತಾ ಇದ್ದೀನಿ. ಇದ್ರ ಒಳಗಡೆ ಒಂದು ಸ್ವಲ್ಪ ನೀರು ಉಳಿದಿರುತ್ತೆ, ನೀವು ಬೇಕಂದ್ರೆ ಅದರಿಂದ ಸಾಂಬಾರು ಮಾಡ್ಕೊಳ್ಳಿ, ಅಥವಾ ಉಪ್ಪನ್ನು ಹಾಕೊಂಡ್ಬಿಟ್ಟು ಹಾಗೇನು ಕುಡ್ಕೋಬಹುದು. ಸೊ ನೋಡಿ, ಇವಾಗ ನೀರನ್ನು ತೆಗೆದು ಬಿಟ್ಟು ಇಲ್ಲಿ ಬರೇ ಕಾಳನ್ನು ನಾವು ಹಾಕೋಬೇಕು.
ಗ್ರೇವಿ ಬೇಕಂದ್ರೆ ಆ ನೀರನ್ನು ಸ್ವಲ್ಪ ಸೇರಿಸ್ಕೊಬೋದಲ್ವಾ?
ಗ್ರೇವಿ ಬೇಕಂದ್ರೆ ಆ ಎಲ್ಲ ನೀರು ಕೂಡಿ ಹಾಕಿ ಗ್ರೇವಿ ಮಾಡ್ಕೋಬೋದು.
ಹಾಂ ಹಾಂ.
ಇನ್ನು ಹೆಲ್ದಿ ಮತ್ತು ತುಂಬ ಚೆನ್ನಾಗಾಗುತ್ತೆ ಆ ರೆಸಿಪಿ.
ನೋಡಿ, ಕಾಳು ಇಷ್ಟು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಮೂರಿಂದ ನಾಲ್ಕು ವಿಸಲ್ ಹಾಕಿಸ್ಕೊಂಡ್ರೆ ಈ ಥರ ಬೇಯುತ್ತೆ. ಈ ಥರ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರೋದು. ನೋಡಿ, ಇವಾಗ ಸಬ್ಸಿಗೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಫ್ರೆಶ್ ಆಗಿರಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ.
ಸಬ್ಬಸಿಗೆ ಸೊಪ್ಪು ತುಂಬ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಈ ನಡುವೆ ಮಕ್ಕಳು ಸೊಪ್ಪು ಕಾಳು ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಹೆಲ್ದಿಯಾಗಿ ತಿನ್ಕೋತಾರೆ. ಸೊ ನೋಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಕಾಳು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕೊಂಡಿದ್ವಿ ಆಶಾ.
ಹೌದು,
ಇವಾಗ ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ, ಇಲ್ಲಾಂದ್ರೆ ಒಂದ್ಸರ್ತಿ ಮಿಕ್ಸ್ ಮಾಡಿ ಆಮೇಲೆ ಉಪ್ಪನ್ನು ಹಾಕೊಳ್ಳಿ. ಯಾಕಂದ್ರೆ ಇದನ್ನು ಸೊಪ್ಪು ಬೇರೆ ಕರಗುತ್ತಲ್ಲ, ಹಾಗಾಗಿ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಹಾಕೊಂಡು ಇವಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಇವಾಗ ಮೀಡಿಯಮಲ್ಲಿ ಇಟ್ಕೊಳ್ಳೋಣ. ಸೊ ನಾಲ್ಕು ವಿಸಲ್ಗೆನೆ ನಮ್ಮ ಬೇಳೆ ಇಷ್ಟು ಚೆನ್ನಾಗಿ ಕಾಳು ಇಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ ಆಶಾ.
ಇವಾಗಲೇ. ಹ್ಞೂ, ಹೌದು.
ತುಂಬ ಸಾಫ್ಟನ್ನು ಮಾಡ್ಕೋಬೇಡಿ, ತುಂಬ ಹಾರ್ಡನ್ನು ಮಾಡ್ಕೋಬೇಡಿ.
ಇಷ್ಟು ಒಗ್ಗರಣೆಗೆನೆ ಘಮ ಘಮ ಅಂತ ಇದೆ.
ಹೌದು, ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸೊಪ್ಪು ಏನಾಗುತ್ತಂದ್ರೆ ಆಶಾ, ಕರಗುತ್ತೆ ಸ್ವಲ್ಪ ಕಾಳಿನ ಜೊತೆ.
ಹ್ಞೂ, ಹಾಂ ಹಾಂ.
ಇಲ್ಲಿ ನಾನು ಒಂದು ದಪ್ಪ ಕಟ್ಟು ಸಬ್ಬಸಿಗೆ ಸೊಪ್ಪನ್ನು ತಗೊಂಡಿದ್ದೀನಿ.
ಒಂದು ಫುಲ್ ಕಟ್ಟು.
ಹೌದು. ಸೊ ನಿಮ್ಮ ಹತ್ರ ಸಬ್ಬಸಿಗೆ ಸೊಪ್ಪಿಲ್ಲ ಅಂದರೆ ಮೆಂತ್ಯ ಸೊಪ್ಪು ಸಹ ಹಾಕೊಂಡು ಮಾಡ್ಕೋಬೋದು.
ಹಾಂ
ಸೊ ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದ್ರ ಒಳಗಡೆ ನಾವು ಮಸಾಲೆಯನ್ನು ಹಾಕ್ಕೊಳ್ಳೋಣ. ಫ್ಲೇಮನ್ನು ಇವಾಗ ಲೋ ಅಲ್ಲಿ ಇಟ್ಕೊಂಡು ಇಲ್ಲಿ ನಾನು ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರ ನೋಡಿ ಹಾಕೊಳ್ಳಿ. ಅದ್ರ ಜೊತೆ ಇವಾಗ ಇದಕ್ಕೆ ಉತ್ತರ ಕರ್ನಾಟಕದ ಮಸಾಲೆ ಖಾರನ್ನ ಹಾಕೋತಾ ಇದ್ದೀವಿ. ಇದಕ್ಕೆ ನಾವು ಖಾರೂಪ್ ಅಂತೀವಿ ಆಶಾ.
ಹಾಂ ಹಾಂ. ಇದಿಲ್ಲ ಅಂದರೆ ಖಾರದ ಪುಡಿಲೇ ಮಾಡ್ಕೊಂಬಿಡ್ಬೋದು.
ಬರೀ ಖಾರದ ಪುಡಿಯಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೆಣಸಿನ್ಕಾಯಿನೂ ಮತ್ತು ಬೆಳ್ಳುಳ್ಳಿನ ರುಬ್ಬಿಬಿಟ್ಟು ಹಾಕೋಬೋದು.
ಹಾಂ,
ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ.
ನೋಡಿ, ಸೊಪ್ಪು ಇವಾಗ ಚೆನ್ನಾಗಿ ಬೆಂದಿದೆ ಇವಾಗಲೇ, ಸಾಫ್ಟಾಗಿದೆ.
ಹೌದು
ಹುಚ್ಚೆಳ್ಳು ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಒಂದು ದೊಡ್ಡ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀವಿ. ಅದು ಎಷ್ಟು ಹಾಕಿದ್ರೂ ರುಚಿ ಚೆನ್ನಾಗಿರುತ್ತೆ, ಹೆಲ್ತು ಕೂಡ ಒಳ್ಳೆಯದು.
ಹೌದು ಒಂದು ಹೌದು, ತುಂಬ ಒಳ್ಳೆಯದು. ಇವನ್ ಸ್ಕಿನ್ನಿಗಂತೂ ತುಂಬ ಬೆನಿಫಿಷಿಯಲ್ ಇದೆ ಇದು.
ಹೌದು
ಹುಚ್ಚಿಳದ ಪುಡಿ ಹೇಗೆ ಮಾಡೋದು ಅಂತ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀವಿ.
ಹೌದು.
ಸೊ ಅದನ್ನು ನೀವು ನೋಡ್ಕೊಳ್ಳಿ. ಸೊ ಇದನ್ನೆಲ್ಲ ನಾವು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೀವು ತಿಳಿಸಾರು ಮಾಡಿ ಸೈಡಿಗೆ ಬೇಕಾದರೂ ಇದನ್ನು ನಂಚ್ಕೊಂಡು ತಿನ್ಬೋದು, ರೊಟ್ಟಿಗೆ ತಿನ್ಬೋದು, ಚಪಾತಿ ಯಾವುದಕ್ಕೆ ಬೇಕಾದರೂ ತುಂಬಾ ಚೆನ್ನಾಗಿರುತ್ತೆ.
ಮೊಸರನ್ನಕ್ಕೂ ಸಖತ್ತಾಗಿರುತ್ತೆ ಅಷ್ಟೆ, ತುಂಬ ಚೆನ್ನಾಗಿರುತ್ತೆ.
ಓಕೆ,
ಇವಾಗ ಏನು ಮಾಡೋಣ ಅಂದರೆ ಇದ್ರ ಮೇಲ್ಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಇದು ಆಪ್ಷನಲ್ ಇದೆ, ಬಟ್ ನಾವು ಅಥೆಂಟಿಕ್ ವೇ ಉತ್ತರ ಕರ್ನಾಟಕದವರು ಇದೇ ಥರ ಮಾಡೋದು.
ಓಕೆ.
ಇದರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಜಾಸ್ತಿ ಮಸಾಲೆಗಳು ಕೂಡ ಇಲ್ಲ.
ಜಾಸ್ತಿ ಮಸಾಲೆ ಇಲ್ಲ, ಬರೀ ಎರಡು ಮಸಾಲೆಯಲ್ಲಿ ಮಾಡ್ಕೊಳ್ಳುವಂಥ ರೆಸಿಪಿ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಆಶಾ.
ಹ್ಞೂ
ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಜಾಸ್ತಿ ಹೊತ್ತು ಇವಾಗ ಬೇಯಿಸೋದು ಬೇಕಾಗಿಲ್ಲ, ಅಂದರೆ ಇದು ಆಲ್ರೆಡಿ ಸಾಫ್ಟ್ ಆಗಿದೆ. ಮತ್ತು ಸಬ್ಬಸಿಗೆ ಸೊಪ್ಪು ಬೇಯೋದು ತುಂಬ ಹೊತ್ತೇನು ಟೈಮ್ ತೊಗೊಳ್ಳಲ್ಲ.
ಹಾಂ, ಬೇಗ ಬೇಯುತ್ತೆ.
ಸೊ ನೋಡಿ, ನಮ್ಮದು ಹೆಲ್ದಿ ನ್ಯೂಟ್ರಿಷಿಯಸ್ ನಮ್ಮದು ಕಾಳು ಮತ್ತು ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದನ್ನು ಎದ್ರ ಜೊತೆ ತಿನ್ನೋದು, ಯಾವ ಥರ ತಿನ್ನೋದು ಅಂತ ಹೇಳ್ತೀನಿ. ಇದು ತಿನ್ನೋದು ರೀತಿ ಇವತ್ತು ತುಂಬ ಡಿಫ್ರೆಂಟ್ ಆಗಿದೆ. ಇದನ್ನು ನಾವು ಚಪಾತಿ ಜೊತೆ ಆಗಲಿ ಪರಾಟೆ ಜೊತೆ ಆದ್ರೂ ತಿನ್ಬೋದು. ಮತ್ತು ಅಥೆಂಟಿಕ್ ಉತ್ತರ ಕರ್ನಾಟಕದವರು ಇದನ್ನು ಯಾವ ಥರ ತಿಂತಾರೆ ಅಂತ ಹೇಳ್ತೀನಿ. ಸೊ ನೋಡಿ, ಇಲ್ಲಿ ನಾನು ಖಡಕ್ ಜೋಳದ ರೊಟ್ಟಿನ ತಗೊಂಡಿರೋದು. ಖಡಕ್ ಜೋಳದ ರೊಟ್ಟಿ ಜೊತೆ ಅಂತೂ ಹಾಂ ಕಟಿ ರೊಟ್ಟಿ.
ಕಟಿ ರೊಟ್ಟಿ ಅಂತಾರಲ್ಲ, ಹಾಂ
ಸೊ ಇದ್ರ ಮೇಲ್ಗಡೆ ಆಶಾ ನಾವು ಯಾವ ಥರ ತಿಂತೀವಿ ನೋಡು. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಇವಾಗ ನಾವು ಮಾಡ್ಕೊಂಡಿರೋಂಥ ಪಲ್ಯ, ಇದ್ರ ಜೊತೆ ಒಂದು ಎರಡು ಥರ ಪಲ್ಯ ಇದ್ದರೆ ಸಾಕು, ಒಂದು ಉದುರು ಒಂದು ಗ್ರೇವಿ.
ಹಾಂ, ಹ್ಞೂ,
ಆಮೇಲೆ ಇದ್ರ ಜೊತೆ ನೋಡಿ ಇಲ್ಲಿ ಬದನೇಕಾಯಿ ಎಣ್ಣೆಗಾಯಿ. ಈ ಬದನೇಕಾಯಿ ಎಣ್ಣೆಗಾಯಿ ರೆಸಿಪಿ ಬೇಕಂದರೆ ಕಮೆಂಟ್ ಹಾಕಿ. ಇಷ್ಟು ಚೆನ್ನಾಗಾಗಿದೆ ನೋಡಿ ಎಣ್ಣೆಗಾಯಿ.
ತುಂಬಾ ಚೆನ್ನಾಗಿರುತ್ತೆ.
ಹೌದು. ಸೊ ನಾವು ಕಟಿ ರೊಟ್ಟಿ ಇದ್ದರೆ ಎರಡು ಥರ, ಒಂದು ಗ್ರೇವಿ ಒಂದು ಉದುರು.
ಹಾಂ
ಇಷ್ಟೇ ಅಲ್ಲದೆ ಇದ್ರ ಜೊತೆ ಇಲ್ಲಿ ನಾನು ಚಟ್ನಿ ಪುಡಿನ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಹಿಂಡಿ ಅಂತೀವಿ, ಶೇಂಗಾ ಹಿಂಡಿ.
ಹಾಂ ಹಾಂ ಕಡಲೆ ಬೀಜದ ಚಟ್ನಿ ಪುಡಿ
ಹೌದು, ಶೇಂಗಾ ಹಿಂಡಿ. ಇದ್ರ ಜೊತೆ ಅಗಸಿ ಹಿಂಡಿ. ಇದ್ರ ಮೇಲ್ಗಡೆ ಆಶಾ ಈ ಥರ ಹಿಂಗೆ ಸೈಡಿಗೆ ಮೊಸರು ಹೆಂಗಿರುತ್ತೆ.
ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ.
ಆಮೇಲೆ ನೆನ್ಸ್ಕೊಳ್ಳೋಕೆ ಕಂಪಲ್ಸರಿ ಈರುಳ್ಳಿ.
ಈರುಳ್ಳಿ ಎಲ್ಲರ ಫೇವ್ರೇಟ್
ಎಷ್ಟು ಚೆನ್ನಾಗಿದೆ ನೋಡಿ ಇದು. ಸೊ ನೋಡಿ, ಇದು ಅಥೆಂಟಿಕ್ ಉತ್ತರ ಕರ್ನಾಟಕದ ಜವಾರಿ ಊಟ ಇದು. ಸೊ ನೋಡಿ, ನೋಡ್ತಾ ಇದ್ರೆ ಬಾಯಿಯಲ್ಲಿ ನೀರು ಬರ್ತಾ ಇದ್ದರೆ ಇಮಿಡಿಯೇಟಾಗಿ ಕಮೆಂಟ್ ಹಾಕಿ. ಮತ್ತು ಈ ಸೊಪ್ಪು ಮತ್ತು ಕಾಳಿದ್ದರೆ ಕಾಳು ನೆನೆಸಿಲ್ಲ ಅಂದ್ರೂ ಹುರಿದ್ಬಿಟ್ಟು ಮಿಕ್ಸ್ ಇದು ಕುಕ್ಕರ್ಗೆ ಹಾಕಿಬಿಡಿ. ಸೊ ನಿಮ್ಮ ಕಾಳು ಬೇಯುತ್ತೆ, ನೆನೆಸೋ ಆವಾಗ.
ಹೆಲ್ದಿ ರೆಸಿಪಿ.
ಹೌದು, ತುಂಬ ಹೆಲ್ದಿ ರೆಸಿಪಿ. ಅಗಸಿ ಹಿಂಡಿ, ಮೊಸರು, ಶೇಂಗಾ ಹಿಂಡಿ, ಬದನೆಕಾಯಿ ಎಣ್ಗಾಯಿ, ಆಮೇಲೆ ಸೊಪ್ಪು ಕಾಳು ಪಲ್ಯ ಆದರೂ ಕೂಡ ನೆಂಚ್ಕೊಳ್ಳೋಕ್ಕೆ ಈರುಳ್ಳಿ.
ಈರುಳ್ಳಿ ಒಂದು ಸರಿ ಮನೇಲಿ ಮಾಡಿಕೊಡಿ, ಏನಂದ್ರು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ.
ಹೌದು, ಮರಿಬೇಡಿ. ನೋಡಿ, ಇದನ್ನು ಹೆಂಗೆ ತಿನ್ನೋದು ಅಂದರೆ ಆಶಾ, ಇದಕ್ಕೆ ಇನ್ನೊಂದು ರೊಟ್ಟಿ ತೊಗೊಂಡಿರ್ತೀವಿ ನಾವು. ಇದನ್ನು ಈ ಥರ ಮುರ್ಕೊಳ್ಳೋದು.
ಹಾಂ
ಸೌಂಡ್ ನೋಡಿ, ಇದು ಒಲೆ ಮೇಲೆ ನಾವು ಈ ಥರ ಕಟ್ಟಿ ಮಾಡಿರೋದು.
ಹೌದು, ಈ ಥರ ನಮ್ಮಮ್ಮಂಗೆ ತುಂಬ ಇಷ್ಟ.
ಹೌದಾ?
ಹಾಂ, ತುಂಬ ಇಷ್ಟಪಡ್ತಾರೆ.
ಸೊ ನೋಡಿ, ಇದನ್ನು ಒಂದು ಸ್ವಲ್ಪ ಇದನ್ನು ಸಹ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋದು ಬೇಡ ಅಂದ್ರೂ ಆಶಾ ಫಸ್ಟ್ ಇದನ್ನು ಸೊಪ್ಪನ್ನು ಹಚ್ಕೊಳ್ಳೋಣ. ನೋಡಿ, ಇದು ಇದ್ರ ಜೊತೆ ಈ ಬದನೆಕಾಯಿ, ಆಮೇಲೆ ಇದು ಚಟ್ನಿ ಮೊಸರು, ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದರೆ ನೋಡಾಶ ತಿಂದು. ಇದ್ರ ಜೊತೆ ನೆಂಚ್ಕೊಳ್ಳಿಕ್ಕೆ ಈರುಳ್ಳಿ.
ಹ್ಞೂ ಹ್ಞೂ ಅದ್ಭುತ, ತುಂಬಾ ಚೆನ್ನಾಗಿದೆ.
ಚೆನ್ನಾಗೈತೆ.
ಕಾಳು ಪಲ್ಯನೂ ಚೆನ್ನಾಗಿದೆ, ಬದನೆಕಾಯಿ ಸೂಪರಾಗಿದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ.
ಸೊ ನೋಡಿ, ಇದು ತಿಂದ್ಬಿಟ್ಟು ನಾನು ಹೇಳ್ತೀನಿ ಹೆಂಗಾಗಿದೆ ಅಂತ. ತುಂಬ ಸಖತ್ತಾಗಿದೆ ಆಶಾ. ಇನ್ನು ನೆಂಚ್ಕೊಳ್ಳೋಕೆ ಈರುಳ್ಳಿ ಅಂತೂ ಇನ್ನೂ ಚೆನ್ನಾಗಿ ಸಿಗುತ್ತೆ.
ಹೌದು,
ಎಷ್ಟು ಫಸ್ಟ್ ಕ್ಲಾಸ್ ರೆಸಿಪಿ ಆಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನಿಮ್ಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಗೊತ್ತಿದೆ. ನೀವು ಒಂದ್ಸರ್ತಿ ಮಾಡ್ಕೊಂಡು ತಿನ್ನಿ.
ನೀವು ಈ ಥರ ತಿಂತಾ ಇದ್ದರೆ ಹಳೆ ಊರಲ್ಲಿ ತಿಂದಿರ್ತೀವಲ್ಲ, ಆ ಜ್ಞಾಪಕ ನಿಮ್ಗಾಗತ್ತೆ.
ಹೌದು. ಸೊ ಇನ್ನೂ ಅಂದರೆ ನಿಮಗೆ ಸಾಫ್ಟ್ ಜೋಳದ ರೊಟ್ಟಿ ರೆಸಿಪಿ ಬೇಕಾಗಿದ್ದರೆ ಆಲ್ರೆಡಿ ನಾವು ನಮ್ಮದು ವಿಡಿಯೋದಲ್ಲಿ ಆ ರೆಸಿಪಿ ಇದೆ. ಆ ರೆಸಿಪಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಒಂದ್ಸರ್ತಿ ಸಾಫ್ಟ್ ಜೋಳದ ರೊಟ್ಟಿ ಮತ್ತು ಈ ಥರ ಕಾಳು ಪಲ್ಯನ ಮಾಡ್ಕೊಂಡು ತಿನ್ನಿ. ಮತ್ತೆ ಸಿಗೋಣ ನಾವು ಹೊಸ ಹೊಸ ರೆಸಿಪಿ ಜೊತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ wishful aduge ಮನೆಗೆ. Thank you.
Thank you.